ಕೆಶಿಪ್ನಿಂದ ಈ ಹಿಂದೆ ಹೊಸಕೋಟೆಯಿಂದ ಚಿಂತಾಮಣಿಯ ತನಕ ರಸ್ತೆಯನ್ನು ಅಭಿವೃದ್ಧಿಪಡಿಸಲಾಗಿತ್ತು. ಆದರೆ ಈ ರಸ್ತೆ ಇದೀಗ ದುರಸ್ತಿಗೊಂಡಿರುವ ಹಿನ್ನೆಲೆಯಲ್ಲಿ ಕಳೆದ ಹಲವು ದಿನಗಳ ಹಿಂದೆ 39 ಕೋಟಿ ರು ವೆಚ್ಚದಲ್ಲಿ ಈ ರಸ್ತೆಯ ಮರು ಡಾಂಬರೀಕರಣ ಕಾಮಗಾರಿಗೆ ಕೈವಾರ ಕ್ರಾಸ್ನಲ್ಲಿ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಗುದ್ದಲಿ ಪೂಜೆ ನೆರವೇರಿಸಿ ಚಾಲನೆ ನೀಡಿದ್ದರು. ಇದೀಗ ಹೆಚ್ ಕ್ರಾಸ್ನಿಂದ ಚಿಂತಾಮಣಿಯ ತನಕ ಮರು ಡಾಂಬರೀಕರಣ ಕಾಮಗಾರಿ ಭರದಿಂದ ಸಾಗುತ್ತಿದ್ದು, ಶುಕ್ರವಾರ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಕಾಮಗಾರಿ ನಡೆಯುತ್ತಿರುವ ಹೆಚ್ ಕ್ರಾಸ್, ಕೈವಾರ ಕ್ರಾಸ್ ಹಾಗೂ ಚಿನ್ನಸಂದ್ರ ಗ್ರಾಮಗಳ ಬಳಿ ಮರು ಡಾಂಬರೀಕರಣ ಕಾಮಗಾರಿಯನ್ನು ಪರಿಶೀಲನೆ ನಡೆಸಿ ಉತ್ತಮ ಗುಣಮಟ್ಟದ ಕಾಮಗಾರಿಯನ್ನು ನಡೆಸುವಂತೆ ಗುತ್ತಿಗೆದಾರರಿಗೆ ಸೂಚನೆ ನೀಡಿದರು.
ಹೊಸಕೋಟೆಯಿಂದ ಚಿಂತಾಮಣಿಗೆ ಕೆಶಿಪ್ ಯೋಜನೆಯಲ್ಲಿ ಹಿಂದೆ ಮಾಡಿರ್ತಕ್ಕಂಥ ರಸ್ತೆಯ ಮರು ಡಾಂಬರೀಕರಣ ಕರ್ನಾಟಕ ರಸ್ತೆ ಅಭಿವೃದ್ಧಿ ನಿಗಮದ ವತಿಯಿಂದ ಸುಮಾರು 38.5 ಕೋಟಿ ರುಗಳಲ್ಲಿ ಕೈಗೆತ್ತಿಕೊಳ್ಳಲಾಗಿದೆ. ಎಚ್ ಕ್ರಾಸ್ ಇಂದ ಚಿಂತಾಮಣಿವರೆಗೂ ಈಗ ಕಾಮಗಾರಿ ಪ್ರಗತಿಯಲ್ಲಿದೆ. ಆ ಕಡೆ ಹೊಸಕೋಟೆಯಿಂದ ಎಚ್ ಕ್ರಾಸ್ವರೆಗೂ ಕಾಮಗಾರಿ ಪ್ರಗತಿಯಲ್ಲಿದೆ. ಇದು ಸುಮಾರು ಎಸ್ಟಿಮೇಟ್ ಮಾಡಿದಂಥದ್ದು ಇದು ಬಹುಶಃ 1.5, 2 ವರ್ಷಕ್ಕಿಂತ ಮುಂಚೆ, 2 ವರ್ಷ ಆಗಿರ್ಬೋದು ಎಸ್ಟಿಮೇಟ್ ಮಾಡಿ. ನಂತರ ಇದು ಬಹಳಷ್ಟು ಸಮಸ್ಯೆಗಳಿಗೆ ಗುರಿಯಾಗಿ ಇದು ಆಗ ಇದ್ದಂಥ ಪರಿಸ್ಥಿತಿಗೆ ಎಸ್ಟಿಮೇಟ್ ಮಾಡಿದ್ರು. ಈಗ ಅದಕ್ಕೆ ಏನು ರಸ್ತೆಯ ಏನು ಸರ್ಫೇಸ್ ಅಂತ ಏನು ಹೇಳ್ತೀವಿ, ಆ ಒಂದು ಮೇಲ್ಭಾಗ ಅವತ್ತಿಗೂ ಇವತ್ತಿಗೂ ಬಹಳಷ್ಟು ಹಳ್ಳಗಳಾಗಿರ್ತಕ್ಕಂಥದ್ದು ಮತ್ತು ಪಾಟ್ಹೋಲ್ಸ್ ಆಗಿರ್ತಕ್ಕಂಥದ್ದು ಇರ್ಬೋದು ಮತ್ತು ಅಂಡ್ಯುಲೇಷನ್ಸ್ ಅಂತ ಏನ್ ಹೇಳ್ತೀವಿ, ಅದು ಜಾಸ್ತಿ ಇತ್ತು. ಅದಕ್ಕೆ ಸರ್ ಮಾಡ್ತಕ್ಕಂಥದ್ದಕ್ಕೆ ಪ್ರೊಫೈಲ್ ಕರೆಕ್ಷನ್ ಅಂತ ಹೇಳಿ ಮಾಡ್ಬೇಕು. ಆದ್ರೆ ಅವತ್ತಿನ ಸಂದರ್ಭದಲ್ಲಿ ಬರೀ 10% ಅದಕ್ಕೆ ಹಣ ನಿಗದಿ ಮಾಡಿದ್ರು.
ಈ ವೇಳೆ ಡಾಕ್ಟರ್ ಎಂಸಿ ಸುಧಾಕರ್ ಮಾತನಾಡಿ, ಈ ರಸ್ತೆಯನ್ನು ಮತ್ತಷ್ಟು ಅಭಿವೃದ್ಧಿಪಡಿಸಲು 38.5 ಕೋಟಿ ರು ವೆಚ್ಚದಲ್ಲಿ ಕರ್ನಾಟಕ ರಾಜ್ಯ ರಸ್ತೆ ಅಭಿವೃದ್ಧಿ ಪ್ರಾಧಿಕಾರದ ಮೂಲಕ ಮರು ಡಾಂಬರೀಕರಣ ನಡೆಯುತ್ತಿದ್ದು, ಬೀಚಗೊಂಡನಹಳ್ಳಿ ಬಳಿ ಇರುವ ಟೋಲನ್ನು ಮತ್ತಷ್ಟು ಅಭಿವೃದ್ಧಿಪಡಿಸುವುದು, ಕೈವಾರ ಕ್ರಾಸ್ನಲ್ಲಿ ವಾಹನಗಳ ದಟ್ಟಣೆ ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಮೀಡಿಯೇಟರ್ ಹಾಕಿ ಜೋಡಿ ರಸ್ತೆಯನ್ನಾಗಿ ಮಾಡಲು ಗುತ್ತಿಗೆದಾರ ಹಾಗೂ ಅಧಿಕಾರಿಗಳೊಂದಿಗೆ ಸ್ಥಳ ಹಾಗೂ ರಸ್ತೆ ಮರುಡಾಂಬರೀಕರಣವನ್ನು ಪರಿಶೀಲನೆ ನಡೆಸಿದ್ದು, ಬಹುಶಃ ಈ ರಸ್ತೆಯ ಅಭಿವೃದ್ಧಿಗೆ ಮತ್ತಷ್ಟು ಅನುದಾನ ಬೇಕಾಗಲಿದ್ದು, ಸಂಬಂಧಪಟ್ಟ ಸಚಿವರ ಬಳಿ ಮಾತನಾಡಿ ಅನುದಾನವನ್ನು ಕೊಡಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಮುಖ್ಯ ಇಂಜಿನಿಯರ್ ವಸಂತ ನಾಯ್ಕ ಸೇರಿದಂತೆ ಸ್ಥಳೀಯ ಮುಖಂಡರು ಮತ್ತಿತರರು ಉಪಸ್ಥಿತರಿದ್ದರು. B Devappa, E news TV, Chintamani.